All right, ಮೊದಲನೇ ಸರಿ ನೀವು ಮಾವ ಮತ್ತು ಸೊಸೆಯನ್ನು ಮೊದಲನೇ ಸರಿ ನೋಡ್ತಾ ಇರ್ಬೋದು. ನನಗೂ ಕೂಡ ಖುಷಿ ಆಗ್ತಾ ಇದೆ. Welcome back to our channel everyone. Subscribe ಮಾಡಿ, ಅದ್ರ ಪಕ್ಕದಲ್ಲಿರೋ ಗಂಟಿ ಬಾರಿಸ್ಬಿಟ್ರಿ ಪಟ ಪಟ. ಆಲ್ ರೈಟ್, ರೆಡಿ ಆಗಿರಿ? ಹೌದಾ? ಬಾಯ್ ಮಾ. ನಿಮ್ದು ವರ್ಕ್ ಫ್ರಮ್ ಕಾಲೇಜ್, ನಮ್ದು ವರ್ಕ್ ಫ್ರಮ್ ಹೋಮ್.
Not comfortable, ಒಟ್ಟು ಕಂಫರ್ಟೇಬಲ್ ಅನ್ಸ.
ಟಿವಿನ ಮಿರರ್ ಮಾಡ್ಕೊಂಬಿಟ್ಟಾರ ಮಮ್ಮಿ. ಮಮ್ಮಿ ಟಿವಿನ ಮಿರರ್ ಮಾಡ್ಕೊಂಬಿಟ್ಟಾರ ಅಂದೆ. ಸರಿ,
ಗಾಡಿ ಏನಿರ್ತಾವಲ್ಲ, ಮುಂದೆ ಹಚ್ಚತಪ್ಪ, ಫಾರ್ವರ್ಡ್ ಮನ್ಸ್ ಮಾಡಂಗಿಲ್ಲ.
ಓಕೆ, ಬಾಯ್. ಆಲ್ ರೈಟ್, ಗರಮ ಗರಂ ಕಾಫಿ ಮಾಡ್ಕೊಳ್ಳೋಣಂತ. ಇಷ್ಟು ಕೊಂಟದಾವು. ಇದನ್ನಿಷ್ಟು ಸ್ವಲ್ಪ ಕ್ಲೀನ್ ಮಾಡ್ಬೇಕು. ಆ್ಯಕ್ಚುಲಿ ಕ್ಲೀನ್ ಮಾಡಿ ಭಾಳ ದಿನ ಆಯ್ತು. ಆಮೇಲೆ ನಡೀರಿ, ಆಫೀಸ್ ಲಾಗಿನ್ ಕೂಡ ಮಾಡಾಕತ್ತೇನಿ. ಪಟ ಪಟ ಲಾಗಿನ್ ಮಾಡಿ ನೋಡೋಣ. ಈ ವೀಕೆಂಡ್ ಆದರೆ ಎಲ್ಲರ ಹೊರಗಡೆ ಟ್ರಿಪ್ ಹೋಗೋಣಂತ. ಸೊ ಎಲ್ಲ ಫ್ರೂಟ್ಸ್ ಕಟ್ ಮಾಡಿ ಯಶು ಕೂಡ ನನಗೆ ತಿನ್ನಿಸ್ಕೊಂತ ತಿನ್ಕೋತ ಕೂತಾಳ. ಸೊ ಆ ದಪ್ಪ ಆದರೂ ಈಕಿನ ಕಾಣಲ್ಲ ಕಾಣಲ್ಲ, ತೆಳಗಾದರೂ ಈಕಿನ ಕಾಣ ಅಂತ ನನಗೆ ಗೊತ್ತಿಲ್ಲ. ಹೌದಿಲ್ಲ ಖುಷಿ? ನಿನಗಂತೂ ಎಷ್ಟು ಕೂಳ ಹಾಕಿದ್ರು ಕಮ್ಮಿನಾ? ನನ್ಕಿಂತ ಹಂದಿ ತಿನ್ನಂಗೆ ತಿಂತಿ, ಸ್ಲಿಮ್ ಇರ್ತಿ, ಹೆಂಗೆ ಗೊತ್ತಿಲ್ಲ. ಹೋಗ್ಬಿಡು, ಗೊತ್ತಿಲ್ಲ ಅಂತ. ರೈಟ್, ವರ್ಕ್ ಮಾಡಿ ಆಗತ್ತಿತ್ತು ಬೋರ್. ಐಶು ಏನು ತಂದಾಳ ಅಂದ್ರೆ ಪೇಡೆ, ಖಾರ, ಆಮೇಲೆ ಚಕ್ಲಿ. ನೀವು ಅನ್ನತ್ರಿ ಡಯಟ್ ಮಾಡತ್ತನ ಅಂತೇಳಿ, ಬಟ್ ಕ್ವಾಂಟಿಟಿ ಏನು ಅನಾಹುತ ಇಲ್ಲದು. ವಿಡಿಯೋನ ಹಂಗೆ ಕಾಣತ್ತಿ, ಬಟ್ ಇಟ್ಟಿಟ್ಟದಾವು, ಸಣ್ಣ ಬೌಲ್ ಐತದ. Yummy cat, your sleeping cat, always sleeping. Work from home advantages. ಇಲ್ಲ ಐಶು ನೋಡ್ರಿ ಫುಲ್ ತಿರ್ವ್ಯಾಡಿ ವರ್ಕ್ ಫ್ರಮ್ ಹೋಮ್ ಈ ರೀತಿ ಮಾಡತ್ತಾಳ. ಯಾವ ರೀತಿ
ಈ ರೀತಿ ಮಕ್ಕೊಂಡು.
ಇದು ನಿನಗೆ ಬೀನ್ ಬ್ಯಾಗ್ ಕರೆಕ್ಟ್ ಆಕತ್ತ, ಆ ಮ್ಯಾಲಿಂದ ನನಗೆ ಕರೆಕ್ಟ್ ಆಕತ್ತೆ.
ಯೂಸ್ ಐತದ ಗೋರಿಲ್ಲ ಆಗತ್ತೆ.
ಯಾವ್ದು ಖರೆ ಅದು ಭಾಳ ಜಾಗ ಹಿಡಿತೈತದ, ಅಸಹ್ಯ ಕಾಣಿಸ್ತದೆ.
ನಾಳೆ.
ಅಂದ್ರೆ ರೂಮ್ನಾಗ ಏನೋ ಒಂದು ದೊಡ್ಡ ಚೀಲ, ಗೋಣಿ ಚೀಲ ಇಟ್ಟವ್ರಗತ್ತೆ ಕಾಣಿಸ್ತದೆ. ರೋನಿ ಕ್ಯಾಟ್, ಫುಡ್ ತಿಂದಿ ಕ್ಯಾಟ್, ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಆಫ್ಟರ್ನೂನ್ ರೋನಿ. ಮ್ಯಾವ್.
ಆಲ್ ರೈಟ್, ಆಲ್ ರೈಟ್, ಏನು ತೊಗೊಂಬಂದಿ ತಿನ್ನಾಕ?
ಅವಲಕ್ಕಿ.
ನೈಸ್. ಸೊ ಸ್ನೇಹಿತರೆ, ವರ್ಕ್ ಮಾಡಿ ಮಾಡಿ ಬೋರ್ ಆಗ್ತಾ ಇತ್ತು. ಸೊ ಅವಲಕ್ಕಿ, ಪೇಪರ್ ಅವಲಕ್ಕಿ, ಆಮೇಲೆ ಒಂದ ಚಕ್ಲಿ ತಿನ್ನೋಣಂತ. ತಿಂದು ವರ್ಕ್ ಕಂಟಿನ್ಯೂ ಮಾಡೋಣಂತ. 5 ಗಂಟೆ ಆತು, ಮಮ್ಮಿ ಇನ್ನೂ ಯಾಕೆ ಬಂದಿಲ್ಲ ಗೊತ್ತಿಲ್ಲ.
ಮೈ ತುಂಬ ಇವತ್ತು ಹಚ್ಕೊಂಡು ಸ್ನಾನ ಮಾಡಿಬ್ರು ಹೊರಗೆ ಬಂದ್ರೆ ಎಲ್ಲರೂ ದೃಷ್ಟಿ ಪಡ್ತಾರೆ ಎಲ್ಲರೂ.
ಚೇರ್ಸ್.
ಅಗದಿ ಹೆಂಗೆ
ಗಂಟೆ 6:30 ಇವಾಗ. It's tea time.
ಅಗದಿ ಬಸವಣ್ಣವ್ರಂಗೆ,
ಮಮ್ಮಿ ಕೂಡ ಕಾಲೇಜಿಂದ ಬಂದಾರ. ನಾವು ಸಣ್ಣವರಿದ್ದ ಹೆಂಗಿದ್ವಿ ಅಂತ ಐಶ್ವರ್ಯ ಎಕ್ಸ್ಪ್ಲೇನ್ ಮಾಡತ್ತಾರ. ಈ ಬತ್ತಿ ಬತ್ತಿ ಹಚ್ಕೊಂಡು ಕೊಂಡಿರ್ತಿದ್ದ ಅಂತ ಬಸವಣ್ಣಂಗೆ.
ಅಗದಿ ಬಸವಣ್ಣವ್ರು, ಬಾಲ ಬಸವಣ್ಣ ಇದ್ದಂಗೆ ಅದಾರ ನೋಡುವ ನಿನ್ನ ಮಕ್ಳು ಇಬ್ರು ಅಲ್ಲ ಅವ್ರು. ಅಗದಿ ಬೆಳ್ಳಗ ಹೆಲ್ದಿ, ಹಿಂಗೆ ಒಬೀಸ್ ಇದ್ದಿದ್ದಿಲ್ಲ, ಹೆಲ್ದಿ ಇದ್ರೆ ಇವತ್ತು ಹಚ್ಕೊಂಡು ಇಲ್ಲೆಲ್ಲ ಇವತ್ತು ಎದೆಗೆ ಇವತ್ತು ಹಚ್ಕೊಂಡು ಹಿಂಗಂದ್ರೆ ಪೀಪಲ್ ವುಡ್ ಜಸ್ಟ್
ಶರಣ್ರಿ ಅಂತಿರಲ್ಲ.
ಶರಣು ಶರಣಾರ್ಥಿ.
ಚಿಯರ್ಸ್. ಆಹಾ, ಸೂಪರ್ ಅಂತ ನಾನು ಮುಂದೆ. ಅರೆ ಗಿಣಿ ರಾಮ, ವಾಯ್ ಪಂಚರಂಗಿ ರಾಮ, ಮಾತಾಡು ನನ್ನ ಮುದ್ದು ರಾಮ.
ಪರವಾಗಿಲ್ವೇ, ಹಳೆ ಹಾಡಿದ್ರು ಎಲ್ಲ ನೆನ್ಪಿಟ್ಟಿದ್ಯಾ?
ಟ್ಯಾವ್ ಟ್ಯಾವ್. ಏನಂತ ತಿಳ್ಕೊಂಡಿದ್ಯಮ್ಮ? ಅಪ್ಪರ್ ಕೂಡ ಫ್ಯಾಕ್ಟ್ರಿಯಿಂದ ಬಂದಾರ. ಇಲ್ಲಿ ಅಮ್ಮಾರ್ ಕೂತಾರ, ಇಲ್ಲೇ ಅಭಿಲಾಷ್ ಅವ್ರು ಕೂತಾರ.
ಮಾರಾಯನ.
ಇಲ್ಲೇ ನನ್ನ ಲ್ಯಾಪ್ಟಾಪ್ ಇಲ್ಲಿ ನೋಡ್ರಿ, ಐ ಟಿದವ್ರ ಮನ್ಯಾಗೆಲ್ಲ. ಇಲ್ಲಿ ಅಕ್ಕಿ ತನ್ನ ಲ್ಯಾಪ್ಟಾಪ್ ಹಾಕೊಂಡು ತನ್ನ ಆಫೀಸ್ ವರ್ಕ್ ಮಾಡತ್ತಾರ. ಇಲ್ಲೇ ನಾ ಮಾಡತ್ತಿದ್ದೆ, ಇಲ್ಲೇ ಅವಿ ಮಾಡತ್ತಾನ. ಸೊ ಒಂದು ನಮ್ಮ ಮನ್ಯಾಗನ ದೊಡ್ಡ ಕಂಪ್ನಿ ಆಗ್ಬಿಟ್ಟದ ಒಂದು. ಇಲ್ಲಿ ಕಂಪ್ನಿಗೆ ಹೋಗೋದ ಅವಶ್ಯ, ದೊಡ್ಡ ಕಂಪ್ನಿ ಆಗ್ಬಿಟ್ಟದ ಮನ್ಯಾಗನ.
ಹ್ಮ್ ಹ್ಮ್ ಹ್ಮ್
ಪಪ್ಪ ನನ್ ತಗೋಬೇಡ ನಿನ್ ತಗೋಬೇಡ ಅಂತ ಜೋಕ್ ಮಾಡಿ ಕೂತ್ಬಿಟ್ಟಾರ. ಓ ನೋ ನೋ ನೋ.
ಇಷ್ಟ ಆಗ್ತಾನ ನಮಗೆ.
ಸೊ ಮಸ್ತ್ ಪಾಲಕ್ ರೈಸ್ ಮಾಡ್ಯಾರ. ನಿಮ್ಮ ಸಲುವಾಗಿ ವ್ಲಾಗ್ ಮಾಡೋ ಗದ್ದಲ್ದಾಗ, ವ್ಲಾಗ್ ಅಲ್ಲಿ ಸಾರಿ ಎಡಿಟ್ ಮಾಡೋ ಗದ್ದಲ್ದಾಗ ಬಿಸಿ ತಿನ್ನಕ್ಕೆ ಆಗಲಿಲ್ಲ. ಇವಾಗ ಆಗೈತೆ ರಾತ್ರಿ 10 ಗಂಟೆ. ಹೂವನ್ನು ಬಿಸಿ ಮಾಡ್ಕೊಂಡು ತಿನ್ನೋಣಂತ. ಏನು ಮಾಡೋದೀಗ? ಹಾಕು ಹಾಕು, ಇನ್ನೂ ಸ್ವಲ್ಪ ಹಾಕು. ಸ್ವಲ್ಪ ನೀರು ಕೊದ್ದದ ಅಂದ್ರೆ, ಇಲ್ಲಾಂದ್ರೆ ಒಣ ಒಣ ಆಗ್ಬಿಡ್ತಿತ್ತು. ಏನು ಮಾಡೋದು ಐಶ್ವರ್ಯ?
ಏನು ಮಾಡುದಂದ್ರ ಅದ್ರ ಮ್ಯಾಲ ಕುಂದ್ರು.
ಯಾಸ್ ವಿಜಮ್ಮ, ನೋಡಿ ನಿಂಗೆ ಏನು ತಂದೇನಿ ನೋಡ್ರಿ, ನೋಡು ಮೊದಲ.
ಇದಾದ್ರೆ ಯಾವಾಗಲೂ ಜವಾರಿ ತರ್ಬೇಕು.
ಸಿಗಂಗಿಲ್ಲ ಈಗ, ಸೀಸನ್ ಅಲ್ಲ.
ಹಾರ್ಡ್ ಕಲ್ಲು.
ಕಲ್ಲು ಕಲ್ಲು ಹೆಬ್ಬೆರೆಗಳು.
ಏನು ಮಾಡತ್ತೀವ ಐಶ್ವರ್ಯ? ಅಲ್ಲ, ಏನು ಮಾಡಿಲ್ಲ, ನಂಗೆ ಭಯಂಕರ ಇಷ್ಟ ಆಗೈತಿ.
ಯಾಕಿದೆ ಅದನ್ನ ನೋಡಿಲ್ಲ, ಅದ ತಯಾರಿಲ್ಲ ಅದೇ ತಯಾರಿ.
ಅವ್ ಕಾಯಿಪಲ್ಲೆ ಅಂಗಡಿಯಾಗ ಗೊತ್ತು ಹಿಡ್ದ. ನಾ ಬಾಜುಕ್ ಹೋದ್ನೆ ಆ್ಯಕ್ಚುಲಿ ಐಶ್ವರ್ಯ ಕಡೆ ಸಬ್ಬಸ್ಗೆ ಇರಲಿಲ್ಲ. ಆಮೇಲೆ ಮಾರ್ಕೆಟ್ನಾಗ ಇಲ್ಲ ಇಲ್ಲ ಅಂತ ನಂಗೆ ಹಿಂಗೆ ಬಾಜುಕ್ ಹೊಳ್ಳಿ ನೋಡಿದೆ, ಅವ ಕರ್ದ ಕರೆಯತ್ತಿದ್ದ, ಇಲ್ಲಿ ಬಾ ಇಲ್ಲಿ ಬಾ ಅಂತ. ಸಬ್ಬಸ್ಗೆ ಐತ್ನಾ? ಹ್ಞೂ ಆಯ್ತು ಬಾ ಅಂತಂದ. ಆತ್ ತೊಗೊಂಡಾದ್ಮೇಲೆ ಗೊತ್ತು ಹಿಡ್ದವ, ನಿಮ್ಮ ಮೇಡಮ್ ಜೊತೆ ಬಂದಿರಿಲ್ಲ ಹೋದ 15 ದಿವಸ ನಂಗೆ ನೆನಪೈತಿ ಅಂತ.
ಎಲ್ಲಿ ಬಂದಿದೆ?
ಕಾಯಿಪಲ್ಲೆ ತೋರಾಕ 15 ದಿವ್ಸ ಹಿಂದೆ ಬಂದು ಒಂದ್ಸಲ ಕಾಯಿಪಲ್ಲೆ ತೊಗೊಂಡು ಮಾರಿ ನೆನ್ಪಿಟ್ಟೋಣ ನಾವು. ಕಾಯಿಪಲ್ಲೆ ಮಾರವ.
ಪುಟ್ಟಿಯವರ
ಏನು ಕನಸು ಮಾಡತ್ತಿ ಮಂದೇಶ್ putti ಅವ್ರದ್ದು
ಮೆಂತೆ ಪರೋಟ.
ಕನಸು ಅನ್ನೋದು?
ಮೆಂತೆ ಕಾಣವಂತಲ್ಲ.
ಹೌದ್ರಿ, ಅಷ್ಟು ಫಾಸ್ಟ್ ಮಮ್ಮಿ ನಂಗೆ ಫಾಸ್ಟ್ ಮಾಡತ್ತೆ ಮೀ ಇನ್ನಷ್ಟು ಫಾಸ್ಟ್ ಮಾಡಕತ್ ಬಿಟ್ಟಾಳಕ್ಕೆ.
Great, good improvement.
So ಯಾರು ಅಂತಾರ aishu ಕೆಲಸ ಮಾಡೋಣ ನೋಡಿ, ಪಾಪ ಮುಂಜಾನೆ ಸಂಜೆ ಮಟ್ಟ ಮಾಡ್ಕೊಂತ ಇರ್ತಾಳೆ ಆಕೆ. ಆಫೀಸ್ ವರ್ಕು ಮಾಡ್ತಾಳೆ, ಮನೆ ವರ್ಕು ಮಾಡ್ತಾಳೆ. ಅತ್ತಿ ತಕ್ಕಂಗೆ ಸೊಸಿ.
Come this side.
ಅಲ್ಲ, ಅತ್ತಿ ತಕ್ಕಂಗೆ ಸೊಸಿ,
ಅತ್ತೆಗೆ ತಕ್ಕ ಸೊಸೆ.
ಹೌದಿಲ್ಲೋ? ಹಾಕ್ಬಿಡು ಸಾಕು.
ಮೆಂತ್ಯ ಪರೋಟ ಮಾಡಕ್ ನಾವು.
ಎಲ್ಲ ಕಂಟೆಂಟ್ ಇಲ್ಲ ಅಂತ ಹೇಳಿ ಕ್ಲಿಕ್ ಮಾಡ್ಕೊಂಡು.
ಸೊ ಮೆಂತೆ ಆಮೇಲೆ ಇನ್ನೊಂದು ಎರಡು ಸೊಪ್ಪು ಹಾಕಿ ಮಾಡ್ಯಾರ. ಇದ್ರೊಳಗೆ ತುಪ್ಪ ಐತಿ, ಶೇಂಗಾ ಚಟ್ನಿ, ಆಮೇಲೆ ಪುಟಾಣಿ ಚಟ್ನಿ, ಪಪ್ಪಾಯ. ನೋಡ್ರಿ, ಈ ರೀತಿ ಹೆಲ್ದಿ ಬ್ರೇಕ್ಫಾಸ್ಟ್ ತಿಂದು ಹೆಲ್ದಿ ವೆಲ್ದಿ ಎಲ್ಲ ಗುಣ ಅಂತ. ಸೊ ಹೇಳೋಣಂತ ಹೆಂಗಾಗೈತಿ. ಹೋಮ್ ಮೇಡ್ ತುಪ್ಪ, ಹೋಮ್ ಮೇಡ್ ಪುಟಾಣಿ ಚಟ್ನಿ, ಹೋಮ್ ಮೇಡ್ ಶೇಂಗಾ ಚಟ್ನಿ, ಹೊರಗೆ ಮೇಡ್ ಹೊರಗಿನ ತಂದ್ರೆ ಪಪ್ಪಾಯ.
ಒಂದು 4-5 ಕಿಲೋಮೀಟರ್ಸ್ ಜಾಗಿಂಗ್ ಮಾಡಿ ಬಂದೇನೆ. ಸೊ ತಿರ್ವ್ಯಾಡಿ ಅದು ಹಸಿವು ಆಗಿರ್ತೈತಿ, 9 ಆಗಿ ಬಂತು. ಪಟ ಪಟ ತಿಂದು ಆಫೀಸಿಗೆ ಲಾಗಿನ್ ಆಗೇ ಬಿಡೋಣ. ಎಂಥ ಚಂದ ಬಂದೈತೆ ವಿಡಿಯೋ ಅದು, ವಿಡಿಯೋನ ಆಗೇ ಇಲ್ಲ ಅದು. ಬಾ ಬ್ರೌನಿ ಕ್ಯಾಟ್, ಬ್ರೌನಿ ಕ್ಯಾಟ್, ಆರಾಮದಿ? ಹಾಂ, ಯಾರ ಜೊತೆ ಕುಸ್ತಿ ಆಡಿ ಬಂದಿ ನಿನ್ನೆ? ಬೆಲ್ಟಲ್ಲಿ ಕಳ್ಕೊಂಬಂದಿ? ಕುಂಟಾಕತಿ ಯಾಕ? ಹಾಂ, ಯಾಕರೆ ಹೇಳ್ಬೇಕಲ್ಲ, ಹೇಳಿ ನಿಂಗೆ ಬ್ಯಾರೆಯವ್ರ ಸವಾಸಕ್ಕೆ ಹೋಗ್ಬೇಡ ಅಂತೇಳಿ. ಉಲ್ಲ ಪುಷಿ ಉಳ್ಳಿ
ಅಲ್ಲಿ ಹೊಲಸು ಮಾಡಬೇಡ. ಅಲ್ಲಿ ನಿನ್ನ ಟಾಯ್ಲೆಟ್ ಅಲ್ಲದ ಹೆಸರು ಕಾಳು. ಓಕೆ.
ಆಲ್ ರೈಟ್ ಸ್ನೇಹಿತರೆ, ನೋಡಿದ್ರಿ ಎಷ್ಟು ಸೂಪರ್ ಸುಪ್ರೀಮ್ ಆಗಿತ್ತು ದಿನ. ಆಮೇಲೆ aishu ಆಮೇಲೆ ನಮ್ಮ ಪಪ್ಪ ಕೂಡ ಎಷ್ಟು ಚೆನ್ನಾಗಿ ಸೇರಿ ವರ್ಕ್ ಮಾಡ್ತಾಯಿದ್ರು. ಶೀಲಾ ಅವ್ರಂತಾರ, ಬ್ರೋ ನಿಮ್ಮಮ್ಮ ಮೊದಲು ಯಾವುದಾದ್ರೂ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದಾರ? ಬೆಳಗ್ಗೆ ಒಂದು ಮೂವಿ ನೋಡಿದೆ, ಅದರಲ್ಲೊಬ್ಬರು ನಿಮ್ಮ ಅಮ್ಮನಾಗೆ ಇದ್ದರು, ತುಂಬ ಏನು ಹೆಂಗಾಗಿ ಕಾಣಿಸ್ತಿದ್ರು. Okay okay okay. ಇಲ್ಲ, ಆ್ಯಕ್ಚುಲಿ ಮೂವಿಯಲ್ಲಿ ವರ್ಕ್ ಮಾಡ್ಯಾರ, ಬಟ್ ಹೆಂಗಿದ್ದಾಗಲ್ಲ. ಈಗ ಲಾಸ್ಟ್ ಇಯರ್ ಅದು ಲಾಸ್ಟ್ ಇಯರ್ ಎರಡು ಮೂವಿಯಲ್ಲಿ ವರ್ಕ್ ಮಾಡ್ಯಾರ. ಬಟ್ ಹಂಗಾರೆ ನೀವು ನೋಡಿದ್ದು ಯಾರೋ ಬೇರೆ ಇರ್ಬೋದು ಅವರು ಅಂತ ತಿಳ್ಕೊತೀನಿ. ಸೊ ಸ್ಮಿತಾ ಯಾವ ಮೂವಿ ಅನ್ನೋದು ಹೇಳೋದು ಮರಿಬೇಡ್ರಿ, ನಮಗೂ ಗೊತ್ತಾಗಲಿ ಯಾವ ಮೂವಿ ಅಂತೇಳಿ. ಸ್ಮಿತಾ ಅವ್ರಂತಾರ, ನಿಮ್ಮ ಮನೆಯಲ್ಲಿ ಇರುವ ಹಿಟ್ಟಿನ ಮಷಿನ್ ಬಗ್ಗೆ ತಿಳಿಸಿ ಪ್ಲೀಸ್ ಅಂತ. ಸ್ಮಿತಾ ಅವರೇ, 2-3 ವೀಡಿಯೋಸ್ ಆಲ್ರೆಡಿ ಮಾಡಿದ್ದೀವಿ, ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀವಿ. ಮಮ್ಮಿ ಹೊಸ channel English with Professor Vijayalakshmi, ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಪಟ ಪಟ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಬರ್ತ್ಡೇ ಆ್ಯನಿವರ್ಸರಿ ಡೀಟೇಲ್ಸ್ ನಮ್ಮ ಇನ್ಸ್ಟಾಗ್ರಾಮ್ Akash Putti ಕಳ್ಸಿರಿ ಅಂದ್ರೆ ನಿಮ್ಮ ನಮ್ಮ ಸ್ಕ್ರೀನ್ ಮೇಲೆ ಪಟ ಪಟ ನಾವು ವಿಶ್ ಮಾಡ್ತೀವಿ. ನಾಳೆ ಸಿಗ್ತೀನಿ, ಬಾಯ್.